ಇಲ್ಲಿವರೆಗೆ ಆ, ವಾಡಿಕೆ ಮಳೆ ಸರ್ ತೊಂಬತ್ತ ಎಂಟು ಪಾಯಿಂಟ್ ಆರು ಮಿಲಿಮೀಟ್ರ್ ಆಗಬೇಕ ವಾಡಿಕೆ ಮಳೆ ಇತ್ತು ಸರ್. ಇಲ್ಲಿವರೆಗೆ ಮುನ್ನೂರ ಅರವತ್ತಾರು ಮಿಲಿಮೀಟ್ರು ಆಗಿ ಸುಮಾರು ಇನ್ನೂರ ಎಪ್ಪತ್ತೆರಡು ಪರ್ಸೆಂಟ್ ಅಧಿಕ ಮಳೆ ಆಗಿದೆ ಸರ್. ಇದು ನನ್ನ ಹತ್ರ ಹತ್ತೊಂಬತ್ತು ವರ್ಷ ಸಿದ್ದಾಪುರದ ಮಳೆ ಮಾಹಿತಿ ಪ್ರಕಾರ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿದೆ ಸರ್. ಹೌದು ಸರ್. ಇದರಿಂದಾಗಿ ನಮ್ಮ ಪೂರ್ವ ಭಾಗದಲ್ಲಿ ಸ್ವಲ್ಪ ಜನ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಹೆಕ್ಟರಷ್ಟು ಬಿತ್ತನೆ ಮಾಡ್ತಿದ್ರು. ಅವ್ರಿಗೆ ಈ ವರ್ಷ ಬಿತ್ತನೆ ಮಾಡ್ಲಿಕ್ಕೆ ಕಷ್ಟ ಆಗ್ತಿದೆ ಸರ್. ಹೌದು ಸರ್. ಗೊಬ್ಬರಗಳು ಆ, ಮ್, ಆ, ದಾಸ್ತಾನಿಗೆ ಸಂಬಂಧಪಟ್ಟ ಹಾಗೆ ಸರ್, ಈಗಾಗಲೇ ತಾಲೂಕಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ರಸಗೊಬ್ಬರ ಲೈಸೆನ್ಸ್ದಾರರಿದ್ದಾರೆ. ಅದರಲ್ಲಿ ಸಾವಿರದ ಮುನ್ನೂರ ಐವತ್ತಾರು ಟನ್ನಷ್ಟು ರಸಗೊಬ್ಬರ ಆ, ದಾಸ್ತಾನು ಇದೆ ಸರ್ ನಿನ್ನೆವರೆಗೆ. ಇದರಲ್ಲಿ ಆ, ನಮ್ಮ ರಾಜ್ಯಕ್ಕೆ ಈ ಸಲ ಸ್ವಲ್ಪ ಡಿ ಎ ಪಿ ಸ್ವಲ್ಪ ಕೊರತೆ ಆಗುತ್ತೆ ಅಂತ ಹೇಳಿದ್ರಿಂದ ನಾ ಆ, ಮಾ- ಮಾಹಿತಿ ಇರೋದ್ರಿಂದ ನಮ್ಮಲ್ಲಿ ಈಗಾಗಲೇ ಸರ್ ನೂರ ನಲವತ್ತು ಟನ್ನಷ್ಟು ಡಿ ಎ ಪಿ ಇದೆ. ಬಟ್ ಇದರಲ್ಲಿ ನಮಗೆ ಮ್ಯಾನೇಜ್ ಆಗ್ತದೆ. ನಮ್ಮಲ್ಲಿ ಆ, ಸಂಯುಕ್ತ ಆ, ರಸಗೊಬ್ಬರಗಳು ಸೂಪರ್ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಆ, ಹನ್ನೆರಡು ಮೂವತ್ತೆರಡು ಹದಿನಾರು ಈ ಥರದ ರಸಗೊಬ್ಬರ ಬಳಕೆ ಜಾಸ್ತಿ ಇರೋದ್ರಿಂದ ಡಿ ಎ ಪಿ ಕಡಿಮೆ ಆದರೂ ಸಹ ನಮ್ಮ ತಾಲೂಕಲ್ಲಿ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ ಸರ್.
ಯಾವುದು ಜಾಸ್ತಿ ಯೂಸ್ ಮಾಡ್ತೀವಿ?
ಆ, ಇನ್ನೂರು ಕ್ವಿಂಟಲ್ ಅಷ್ಟು ನಾವು ಇಂಡೆಂಟ್ ಕೊಟ್ಟಿದ್ದೀವಿ ಸರ್, ಬರ ಆಗ್ತದೆ ಸರ್. ಲಾಸ್ಟ್ ಟೈಮ್ ಸರ್ ಅತಿಯಾದ ಮಳೆಯಿಂದ ಸುಮಾರು ಐವತ್ತ ಎಂಟು ಹೆಕ್ಟರಷ್ಟು ಸರ್ ಆ, ನಾಟಿಯಾದ ಆ, ಕ್ಷೇತ್ರದಲ್ಲಿ ಹಾನಿಯಾಗಿತ್ತು ಸರ್. ನೂರ ನಲವತ್ತೈದು ಜನಕ್ಕೆ, ಅಷ್ಟು ಜನಕ್ಕೆ ಪರಿಹಾರ ಆಗಿದೆ. ಮತ್ತು ಡಿಸೆಂಬರ್ ತಿಂಗಳಲ್ಲಿ ಕಟಾವಿನ ನಂತರ ಆ, ಸುಮಾರು ಇನ್ನೂ ಇನ್ನೂರ ಮೂವತ್ತೇಳು ಜನ ಜಮೀನು ಹಾ- ಹಾನಿಯಾಗಿತ್ತು ಸರ್. ನೂರ ಮೂವತ್ತು ಪಾಯಿಂಟ್ ಅರವತ್ತಾರು ಹೆಕ್ಟ್ರು ಅವರಿಗೆ ಪರಿಹಾರ ಸಿಕ್ಕಿದೆ. ಮತ್ತೆ ಅದರಲ್ಲಿ ನೂರ ಮೂವತ್ತೆರಡು ಜನ ಇನ್ಸೂರೆನ್ಸ್ ಕಟ್ಟಿದ್ರು ಸರ್. ಅವರಿಗೆ ಆ, ಎರಡು ಲಕ್ಷದ ಹತ್ತು ಸಾವಿರ ಹತ್ತು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಅವರಿಗೆ ಜಮಾ ಆಗಿದೆ ಸರ್ ಈಗಾಗಲೇ. ಈಗ
ಹಾಂ, ಬೀಜನಾ?
ಮಾಡೋ ಟ್ರೈ ಮಾಡ್ತೀವಿ ಸರ್.
ವಿತರಣೆ ಮಾಡಿ ಸ್ವಲ್ಪ ಬಂದಂದ್ರೆ ಹೇಳಿ, ನಾನು ನೋಡ್ತೀನಿ ಸ್ವಲ್ಪ.
ಆಯ್ತು ಸರ್, ಆಯ್ತು. ಮತ್ತೆ ಆ, ಲಘು ಪೋಷಕಾಂಶಗಳು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ದಾಸ್ತಾನಿದೆ ಸರ್. ಈ.